ಒಂದು ಸ್ಥಾನಮಾನ ಪಡೆದುಕೊಳ್ಳಬೇಕಾದರೆ ಈ ರೀತಿ ಮಾಡಲೇಬೇಕು. ಯೋಚಿಸು.
ಹೌದು, ಇವನು ಹೇಳ್ತಾ ಇರೋದು ನನ್ನ ಒಳ್ಳೆಯದಕ್ಕೆ ಅಂದ್ಮೇಲೆ ಇವನು ಹೇಳಿದಾಗೆ ನಟನೆ ಮಾಡಿ ನನ್ನ ಮಾವನನ್ನ ಹೊರಗೆ ಹಾಕಲೇಬೇಕು. ಸರಿ ಆಯ್ತು,
ಮೆಚ್ಚಿದೆ ಏಯ್ ಮೆಚ್ಚಿದೆ ಗಂಗಾ ಈ ನಿನ್ನ ಬುದ್ಧಿ ಚಾಣಾಕ್ಷತನಕ್ಕೆ. ನಾನು ಹೇಳಿದ ವಿಷಯ ನಮ್ಮಿಬ್ಬರಲ್ಲೇ ಇರಬೇಕು. ಮೂರನೇ ವ್ಯಕ್ತಿಗೆ ಗೊತ್ತಾದರೆ ನಮ್ಮ ಪ್ಲಾನ್ ಚುನೂರು.
ಸರಿ ಆಯ್ತು, ನೀವು ಹೇಳಿದಾಗೆ ಮಾಡ್ತೀನಿ, ಸರಿನಾ?
ಆಯ್ತು ಗಂಗಾ, ಹೋಗು, ಬಾಯ್.
ನೂರಾರು ಜನ್ಮದ
ಬಾಯ್ ಗಂಗಾ,
ಸರಿ, ಬರ್ತೀನಿ.
ಬಾಯ್ ಗಂಗಾ.
ಮಾರಿಕಲ್ಲು ಹೋರಿದಾಳು, ಕಲ್ಲು ಕಲ್ಲು ಕೋರಿಯಾಳು, ಕಲ್ಲ ಕಲ್ಲು ಅವ್ಯಾಳು, ಒಬ್ಬರು ಸೋದ ಪ್ರೇಮದ ಯುದ್ಧಗಳು, ಒಬ್ಬರು ಸೋದ ಪ್ರೇಮದ ಯುದ್ಧಗಳು.
ಹೋಗು ಗಂಗಾ, ಹೋಗು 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 ನನ್ನ ಬುದ್ಧಿಯ ಪಾರಿವಾಳವೇ. ನಿನಗೇನು ಗೊತ್ತು ಈ ರಣಹದ್ದಿನ ಕೂವಕ್ಕೆ ಕಾರಸ್ಥಾನ? ನನ್ನ ಕಾರಸ್ಥಾನದ ನಟನೆ ಯಾರಿಗೂ ತಿಳಿದಿಲ್ಲ. ತಿಳಿದುಕೊಂಡ ಮುಟ್ಟಾಳರು ನನ್ನ ಕೈಯಲ್ಲಿ ಬದುಕಿಲ್ಲ. ಲೇ ಬಡವ ಬಸವಂತ, ಈ ಸುತ್ತ ಹಳ್ಳಿಗಳಲ್ಲಿ ನಿನದೊಂದೇ ಚಂದನ ಸಂಸಾರ ಸಾಗಿಸುವ ಮನೆಯೆಂದು ಜಂಬ ಕೊಚ್ಚಿಕೊಳ್ಳುತ್ತಿದ್ದೆ ಮಗನೇ. ಎಂದು ಅದೇ ಚಂದನ ಸಂಸಾರದಲ್ಲಿ ಉಪ್ಪಿನ ನೀರು ಬರಿಸಲು ನಿನ್ನ ಸೊಸೆ ಗಂಗಾ ಎಂಬ ಅಸ್ತ್ರವನ್ನು ಚೆನ್ನಾಗಿ ತಿದ್ದಿ ತೀಡಿ ಕಳಿಸಿದ್ದಾನೆ ಈ ಕಲಿಯುಗದ ಮಿನಿ ಕೃಷ್ಣ. ಗಂಗಾ, ನಿನ್ನ ಸೌಂದರ್ಯ ಮಾಸವರೆಗೂ ನಿನ್ನೊಂದಿಗೆ ಚೆನ್ನಾಗಿ ಆಟವಾಡಿ ಆಮೇಲೆ ನಿನಗೆ ಸುಡುಗಾಡದ ದಾರಿ ತೋರಿಸುವುದೇ ಈ ಶರತನ ಉದ್ದೇಶ.
ಸುಪ್ರಭಾತ
ನಾಡಗೌಡ, ಲೇ ಹರಾಮ್ಕೋರ್ ನಾಡಗೌಡ, ಎಲ್ಲಿದ್ದೀಯ ಭಾರಲೇ?
ಯಾಕ್ರಿ ಧನ್ಯರ ಎಷ್ಟು ರಾವಾಗಿ ಬಂದಿರಿ ಯಪ್ಪ?
ಲೇ ಗುಮಾಸ್ತ, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ನಿಂತರೆ ಸರಿ, ಇಲ್ಲವಾದರೆ ನಿನ್ನ ಬಾಯಲ್ಲಿರುವ ಹಲ್ಲನ್ನು ಹತ್ತು ಮುರಿದಿದ್ದೀನಿ ಮಗನೇ.
ಮಾತಾಡು ಮಾತಾಡು ಓ ಮೌನವೇ, ಪ್ರೀತಿಗೆ ಕಾಪಾಡು.
ಲೇ ದೇಸಾಯಿ, ಈ ಸುತ್ತ ಹಳ್ಳಿಗೆ ನೀನು ದೇಸಾಯಿ ಇದ್ರೆ ಮಾತ್ರಕ್ಕೆ ಈ ದಳಪತಿಗೆ ಲೇ ಹಚ್ಚಿ ಮಾತಾಡ್ತೀಯ ಮಗನೇ?
ಏಯ್, ನೀನ್ಯಾರು, ನಿನ್ನ ವಂಶ ಎಂತದು ಅಂತ ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ಈ ಊರಿನಲ್ಲಿ ಜಾತಿ ಜಾತಿಗಳಲ್ಲಿ ವಿಷದ ಯಜ್ಞಕುಂಡ ನಿರ್ಮಿಸಿ ಅವರವರಲ್ಲಿ ಸೇಡಿನ ಕ್ರಾಂತಿಯ ಬೀಜ ಬಿತ್ತಿ ಅದಕ್ಕೆ ಅನ್ಯಾಯದ ನೀರು ಹಾಕಿ ಬೆಳೆಸಿ ಲೇಣಿಗೆ ಕತ್ತರಿಸುವ ಸಸಿಯನ್ನು ಕೊಡಲಿಗೆ ಕತ್ತರಿಸಂತೆ ಕತ್ತರಿಸುವಂತೆ ಮಾಡಿ ಇಸಿದುಕೊಂಡು ಜೇಬಿಗೆ ಇರಿಸಿಕೊಂಡು ಚೆನ್ನಾಗಿ ಗೊತ್ತು ನನಗೆ.
ಗೊತ್ತಿದ್ದರೆ ಈ ನಾಡಗೌಡನೊಂದಿಗೆ ಹಗೆತನ ಸಾಧಿಸಲು ಬಂದರೆ ಲೇ ದೇಸಾಯಿ, ಮುಂದೊಂದು ದಿನ ನೀನು ಬೀದಿ ಹಣ ಹೋಗುತ್ತೀಯ, ತಿಳಿದುಕೋ.
ಈ ದೇಸಾಯಿ ಧರ್ಮದ ದಾರಿಯಲ್ಲೇ ನಡೆಯುತ್ತಾನೆ, ಸತ್ಯವನ್ನೇ ನುಡಿಯುತ್ತಾನೆ. ನಿನ್ನ ತರಹ ನ್ಯಾಯದ ಹಾದಿಯಲ್ಲಿ ನಡೆದು ಕರ್ಮ ಕಠಿಣದ ಕಾರಸ್ಥಾನ ನಡೆಸುವುದಿಲ್ಲ. ಲೇ ನಾಡಗೌಡ, ಆ ದೇವರು ಈ ಭೂಮಿಗೆ ಕಳಿಸಿದ ಮೇಲೆ ನಾಲ್ಕು ಜನರಿಗೆ ಒಳ್ಳೆಯದು ಮಾಡಬೇಕು. ಅದನ್ನು ಬಿಟ್ಟು ಹಣ ಸಿಗುತ್ತದೆ ಅಂತ ಹೇಸಿಗೆ ತಿಂದು ಮತ್ತೆ ನಾಲ್ಕು ಜನರ ಮಧ್ಯೆ ತಲೆ ಎತ್ತಿ ತಿರುಗಾಡುವ ನಿಮ್ಮಂತ ನಾಯಕ ನಾಯಿಗಳ ಬಣ್ಣ ಬಯಲಾದ ಮೇಲೆ ತಗೊಂಡು ಹೊಡಿತಾರೆ ಈ ಸಮಾಜದ ಜನತೆ.
ಲೇ ದೇಸಾಯಿ, ಈ ನಿನ್ನ ಹಾರಾಟ ಚೀರಾಟ
ಹುಡುಕಿ ವಿಷ ಜಂತುಗಳು ಹಳ್ಳಿ ಹಳ್ಳಿಗಳಲ್ಲಿ ತುಂಬಿಕೊಂಡಿರುವಾಗ ಹಾಲಿಗೆ ಎರಗುವ ಸೂಳೆಯ ಮಕ್ಕಳು ಹಿರಿತನ ಮಾಡಿ ಊರಿನಲ್ಲಿ ಪಾರ್ಟಿ ಪಂಗಡ ಮಾಡಿ ಸತ್ಯ ಧರ್ಮದಿಂದ ನ್ಯಾಯ ಹೇಳುವವರನ್ನ ಮೂಲೆಯಲ್ಲಿ ಕುಂದ್ರಿಸಿ ಇಂಥ ಅನ್ಯಾಯವಂತರ ಬಾಲ ಬರೆಯುತ್ತ ಸತ್ಯವಂತರ ಸಮಾಧಿ ಮಾಡ್ತಿರಲ್ಲ, ಥೂ, ನಿಮ್ಮ ಜನ್ಮಕ್ಕೆ ನಾಚಿಕೆಯಾಗುವುದಿಲ್ಲವೇ?
ನಾಚಿಕೆ? ಲೇ ದೇಸಾಯಿ, ಈ ಸಮಾಜದಲ್ಲಿ ನಾಚಿಕೆ ಬಿಟ್ಟು ನಿಂತಾಗಲೇ ಎಂದು ನಾನು ಸಾವಿರಾರು ಎಕರೆ ಜಮೀನು, ನೂರಾರು ಬಂಗಲೆ, ಹತ್ತಾರು ಕಾರು, ಕೋಟಿಗಟ್ಟಲೆ ಹಣ ಗಳಿಸಿ ನಿಲ್ತಾ ಇದ್ದಾನೆ ಈ ಗೌಡ. ಗೌಡ.
ಏ ಗೌಡ, ನಾಳೆ ನೀನು ಸತ್ತಾಗ ಗಳಿಸಿದ್ದೆಲ್ಲ ಏರಿಕೊಂಡು ಸಾಯುವುದಿಲ್ಲ. ಇದ್ದಾಗ ಸಾವಿರಾರು ಬಡವರಿಗೆ ದಾನ ಧರ್ಮ ಮಾಡಬೇಕು. ಅಂದಾಗ ನಿನ್ನ ದೊಡ್ಡ ಮನೆತನಕ್ಕೆ ಒಂದು ಗೌರವ. ಅದನ್ನು ಬಿಟ್ಟು ಬಡವರಿಗೆ ಅನ್ಯಾಯ ಮಾಡುತ್ತಾ ಅಬಲೆಯರ ಮೇಲೆ ಬಲಾತ್ಕಾರ ಮಾಡುತ್ತಾ ಸಾಗಿದರೆ ಒಂದೊಂದು ದಿನ ಅದೇ ಬಡವರು.
ನಿನ್ನ ಕತ್ತು ಕತ್ತರಿಸಿ ಇದೇ ನನ್ನೂರ ಅಗಸಿಯ ಬಾಗಿಲಿಗೆ ಹಸಿರು ತೋರಣ ಕಟ್ಟಿದಂತೆ ಕಟ್ಟುತ್ತಾರೆ. ಎಚ್ಚರ!
ಎಚ್ಚರ! ಏ ದೇಸಾಯಿ, ಬಡಕೊಂಡಿಗಳನ್ನು ಯಾವ ಆಯುಧದಿಂದ ಮಾತನಾಡಿಸಬೇಕು ಎಂದು ನಿಮ್ಮಂತ ಧರ್ಮವಂತ ಶ್ರೀಮಂತರನ್ನು ಎಲ್ಲಿ ಕಾಯಿಸಿ ಬಗ್ಗಿಸಿ ಹೊಡೆಯಬೇಕೆನ್ನೋದು ಚೆನ್ನಾಗಿ ಪಾಠ ಕಲಿತಿರುವೆ.
ಲೇ ನಾಡಗೌಡ, ನಾ ಎಂದ ಮನುಷ್ಯ ಬಹಳ ದಿನ ಬದುಕುವುದಿಲ್ಲ, ತಿಳಿದುಕೋ. ಇನ್ನಾದರೂ ನನ್ನ ತಮ್ಮನೊಂದಿಗೆ ಇದ್ದದ್ದನ್ನು ಕಂಡರೆ ಅಂದೇ ನಿನ್ನ ಹೆಣ ಮಣ್ಣು ಸೇರುತ್ತದೆ. ಇದನ್ನು ಅರಿತುಕೊಂಡು ನಿನ್ನಷ್ಟಕ್ಕೆ ನೀ ಇದ್ದರೆ ಒಳ್ಳೆಯದು, ಇಲ್ಲವಾದರೆ ನಿಮ್ಮ ಪಾಲಿಗೆ ನಾನೇ ಜವರಾಯ ಆಗಿ ಬರ್ತೀನಿ. ಹುಷಾರ್. ಏ ಶಕುನಿ, ಹೇಳು ನಿಮ್ಮ ಗೌಡನಿಗೆ.
ಯಾರು? ಲೇ ದೇಸಾಯಿ, ನನ್ನ ಬ್ಯಾಟಿ ಆಡಕಂತ ಬಂದವರೆಲ್ಲ ನಮ್ಮ ಮನೆದೇವ್ರಿಗೆ ಬ್ಯಾಟಿ ಆಡಿ ಹೋಗ್ಯಾರ್ಲೇ. ಹೋಗು ದೇಸಾಯಿ, ಇನ್ನು ಕೇವಲ ಮೂರು ದಿನಗಳಲ್ಲಿ ನಿನ್ನ ಧರ್ಮದ ಮನೆಯನ್ನು ಕರ್ಮದ ಅಡ್ಡಾದ ಮನೆ ಮಾಡದಿದ್ದರೆ ನನ್ನ ಗೌಡ್ಕಿಯ ದರ್ಪಕ್ಕೆ ಧಿಕ್ಕಾರವಿರಲಿ. ನಿನ್ನ ತಮ್ಮನಿಂದಲೇ ನಿನ್ನನ್ನು ಅವಮಾನ ಮಾಡಿಸಿ, ನಿನ್ನನ್ನು ಹೊರದಪ್ಪಿಸಿ, ನೀನು ಕುಳಿತುಕೊಂಡು ನ್ಯಾಯ ಹೇಳುವ ಧರ್ಮ ಪೀಠದ ಮೇಲೆ ನಾನು ಕುಳಿತುಕೊಂಡು ನ್ಯಾಯ ಹೇಳದಿದ್ದರೆ ನಾನು ಹುಟ್ಟಿದ್ದಾದ್ರೂ ಪ್ರಯೋಜನ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ನಾಡ್ಗೌಡ್ರಿ, ನಾಡ್ಗೌಡ್ರಿ,
ಬರಬೇಕು ಬರಬೇಕು ಬಡವ ಬಸವ.
ಓ ಐವತ್ತು ಸಾವಿರ ರೂಪಾಯಿಯಲ್ಲಿ ಹತ್ತು ಎಕರೆ ಹೊಲವನ್ನು ನಿಮಗೆ ಬಡ್ಡಿಗೆ ಹಾಕಿದರಂತೆ. ಅದನ್ನು ನಮ್ಮ ಹೊಲ ನಮಗೆ ತೆಗೆದುಕೊಂಡು ಹೋಗಲು ಬಂದಿದ್ದೇನೆ ಗೌಡ್ರಿ, ಹೋಗಲು ಬಂದಿದ್ದೇನೆ.
ಹೊಲ ಯಾವ ಹೊಲ, ಯಾವ ರೊಕ್ಕ, ನನಗೊಂದೂ ಅರ್ಥವಾಗವಲ್ದು.
ಗೌಡ್ರಿ, ಇಪ್ಪತ್ತು ವರ್ಷದ ಹಿಂದೆ ನಮ್ಮ ತಂದೆಯವರು ರಾಮರಾಯರು ಐವತ್ತು ಸಾವಿರ ರೂಪಾಯಿಯಲ್ಲಿ ಎರಿ ಭೂಮಿ ಹೊಲವನ್ನು ನಿಮಗೆ ಬಡ್ಡಿಗೆ ಹಾಕಿದರಂತೆ, ನೆನಪಿಸಿಕೊಳ್ಳಿ.
ಓಹೋ, ಆ ಹೊಲದ ವಿಷಯವೇ?
ನೋಡು ಬಸವಂತ, ಆ ಹತ್ತು ಎಕರೆ ಭೂಮಿಯನ್ನು ನಾನು ಎರಡು ಲಕ್ಷಕ್ಕೆ ಖರೀದಿ ಮಾಡಿಕೊಂಡಿದ್ದೇನೆ. ಬೇಕಾದರೆ ನನ್ನ ಅದರ ಸ್ಟಾಪ್ ನನ್ನ ಬಳಿ ಇದೆ. ನಮ್ಮ ಗುಮಾಸ್ತನಿಗೆ ಕೇಳಿ ತಿಳಿದುಕೋ. ಲೇ ಗುಮಾಸ್ತ, ತಿಳಿಸಿ ಹೇಳು ಈ ಬಡನಾಯಿಗೆ.
ಓರಿಯಪ್ಪ. ಯಪ್ಪ ಬಸವಂತ, ನಿಮ್ಮ ಅಪ್ಪ ಎರಡು ಲಕ್ಷದಾಗ ಐದ್ ಎಕರೆ ಹೊಲ ಬರ್ದು ಕೊಟ್ಟು ಹೋಗ್ಯಾರಪ್ಪ. ಇದು ಸತ್ಯ, ಇದು ಮನಿದೇವ್ರ ರಾಣಿ ಮಾಡಿ ಹೇಳ್ತೀವಿ ಅಂದೆ.
ಗೌಡ್ರಿ, ಬಡವರ ಹೊಟ್ಟೆ ಮೇಲೆ ಒದೆಯಬೇಡಿ ಗೌಡ್ರಿ, ಒದೆಯಬೇಡಿ. ನಮ್ಮಪ್ಪ ಪ್ರಾಣ ಬಿಡುವಾಗ ಐವತ್ತು ಸಾವಿರ ರೂಪಾಯಲ್ಲಿ ನಿಮಗೆ ಬಡ್ಡಿಗೆ ಹಾಕಿದ್ನೆಂದು ಹೇಳಿದ್ದಾರೆ ಗೌಡ್ರಿ, ಹೇಳಿದ್ದಾರೆ.
ಲೇ ಬಸವಂತ, ಹಾಗಾದ್ರೆ ನಿನ್ನ ದೃಷ್ಟಿಯಲ್ಲಿ ನಾನು ಮೋಸಗಾರನೆಂದು ಬಯಸುತ್ತಿದ್ದೇನೆ ಮಗನೇ.
ನೋಡಿ ಗೌಡ್ರಿ, ನೀವು ಧನಿಕರು, ನಿಮ್ಮ ವಿರೋಧ ಈಜುವ ಶಕ್ತಿ ನಮಗಿಲ್ಲ. ದಯಮಾಡಿ ಕೃಪೆಯಿಂದ ನನ್ನ ಹೊಲ ನಮಗೆ ಬಿಟ್ಟು ಕೊಡಿ. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಲೇ ಬಸವಂತ, ನೀನು ಕಾಲು ಹಿಡಿದು ಬೇಡಿಕೊಂಡರು ನಿನ್ನ ಭೂಮಿಯನ್ನು ಬಿಟ್ಟು ಕೊಡುವುದಿಲ್ಲ.
ಗೌಡ್ರಿ, ಒಂದಿಲ್ಲ ಒಂದ ನಮ್ಮ ಹೊಲ ನಮಗೆ ಬಿಟ್ಟು ಕೊಡೋ ಕಾಲ ಬಂದೇ ಬರುತ್ತದೆ.
ಕಾಲವನ್ನೇ ತಿರುಳು ಮುರುಳು ಮಾಡುವ ಈ ಬೌದ್ಧರ ಮುಂದೆ ಸವಾಲ್ ಹಾಕಿ ಹೋಗಿದ್ದಿಲ್ಲಲೇ ಬಡನಾಯಿ. ಗುಮಾಸ್ತ, ತಲೆ ಯಾಕೋ ಬಿಸಿಯಾಗಿದೆ, ಬಾ ಒಳಗಡೆ.